ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಅಣ್ಣ ಸ್ವಲ್ಪ ಲಘುನ ಹೋಗು, ಸ್ಪೀಡ್ ಹೋಗ, ಮಾರ್ಕೆಟ್ನಾಗ ಕೆಲ್ಸ ಆಯ್ತು ನಂದ.
ಹೊಂಟೇನ್ ತಡೀರಿ ಅಣ್ಣಾರ. ಹಾ, ಇನ್ನೂ ಎಷ್ಟು ಸ್ಪೀಡ್ ಹೋಗ್ಬೇಕ್ರಿ? ಎಂಬತ್ತರಾಗ ಹೊಂಟೇನೆ. ಏನಿ
ಅಲ್ಲ ಅಣ್ಣ ಸ್ವಲ್ಪ ಅರ್ಜೆಂಟ್ ಐತಿ, ಅದಕ್ಕೆ ಹೇಳಾತೀನಿ.
ಹೊಂಟೇನ್ ತಡ್ರಿ, ನೀ ಮಾನ ಮಾಡಿರಿ ನಿದನ.
ಎಂಬತ್ತರ ಹೊಡಿ ಅಣ್ಣ, ಹೋಗ್ತೈತಿ. ಏ ಅಣ್ಣ ಸ್ವಲ್ಪ ಸ್ಪೀಡ್ ಹೊಡಿ, ನಂಗೆ ಅರ್ಜೆಂಟ್ ಐತಿ, ಹೋಗುದೈತಿ.
ಇನ್ನೂ ಎಷ್ಟು ಸ್ಪೀಡ್ ಹೊಡಿಬೇಕು? ಹೊಡ್ಯಾಕತ್ತೇನಲ್ಲ, ಎಂಬತ್ತರಾಗ ಹೊಡ್ಯಾಕತ್ತೀನಿ, ಮತ್ತೆ ಎಷ್ಟು ಸ್ಪೀಡ್ ಹೊಡಿಬೇಕು ನಿನಗ?
ನಿನ್ ಕಾಲ್ ಮುಗಿತೇನಪಾ, ಸ್ವಲ್ಪ ಹೋಗ ಪಟ್ನ.
ಸುಮ್ನಿರಪ್ಪ, ಹೊಂಟೇನ್ ಸುಮ್ನಿರ. ಅಲ್ಲೇ ಮತ್ ಮುಂದ್ ಪೊಲೀಸರು ಇದ್ಗಿದ್ದಾರ ಅಂತೇಳಿ ಹೆದರಿಕೆ ಹತ್ತೈತ್ ನನಗ. ಸುಮ್ ನೀರ್ ಸ್ವಲ್ಪ ಬಾಯಾಗ ಏನಾರ ಇಟ್ಕೊಂಡ್ ಕುಂದ್ರ.
ಹಾ ನಡಿ ಪಟ್ನ ನಡಿ ಒಂದಿಟ್ಟ.
ಹ್ಮ್
ಸರ ಎಷ್ಟಾತ್ರಿ ಕಲೆಕ್ಷನ್ ಇವತ್ತು?
ಇವತ್ತಿಂದ ಹದಿನೇಳು ಆಗ್ಯಾವ, ಇನ್ನೊಂದು ನಾಲ್ಕು ಅದು ಅಂದ್ರೆ ಇವತ್ತು ಪೂರ ಕಂಪ್ಲೀಟ್ ಆಕೈತೆ ನಮ್ಮ ಕೇಸ್.
ಹ್ಞೂ
ಏನು ಹೇಳತ್ತೇನ?
ಕಂಪ್ಲೀಟ್ ಆಕೇತ್ರಿ.
ಹಾಂ, ಟೇಷನ್ಗೆ ಹೋಗಿ ಲೆಕ್ಕ ಕೊಟ್ಬಿಡುನೆಲ್ಲ.
ಹೊಡೆದ ಬಿಡು ತಡ್ರಿ ಹಂಗಾರ.
ಹಾಂ, ಆಟೋ ಬರತೈತೆ ನೋಡಲ್ಲ, ಸೈಡ್ ಹಚ್ಚಕಚ್ಚ.
ತಡ್ರಿ ಹಂಗಾರ.
ಅಣ್ಣಾರ ಹಂಗ್ಯಾಕ್ ಮಾಡಾಕತ್ತೀರಿ? ಫೋನ್ ಹಚ್ಚಾಕತ್ತಾರ್ರಿ ಅಲ್ಲಿ ನಮ್ಮ ಅವ್ವಾರ್ ನಿಂತಾರ್ರಿ.
ಸುಮ್ ಕುಂದರ್ರಿ, ಪೊಲೀಸರ ಅದಾರ, ಸುಮ್ ಕುಂದರ್ರಿ ಸ್ವಲ್ಪ.
ಓಯ್ ಸೈಡ್ ಹಚ್ಚು, ಏಯ್
ಸೈಡ್ ಹಾಕೋ.
ಹಾ
ಸೈಡ್ ಹಾಕ್ಲೆ ಬಾಡನ್ಕೆ.
ತಡ್ರಿ ಸರ, ಗಾಡಿ ಸೈಡ್ ಹಚ್ಚಾತೇನ್ ತಡ್ರಿ ಸರ್, ಹಂಗ್ಯಾಕ್ ಮಾಡಾಕತ್ತೀರಿ
ಅಲ್ಲಿ ಗಾಡಿ ಸೈಡ್
ನಾ ಹಸ್ತೇನೆ ಇಳಿಯೋ,
ಸರ?
ಹಚ್ಚತ್ತಿದ್ದೇನೆ, ಗಾಡಿ ತಿರ್ಸ್ಕೊಂಡಿದ್ದೀನಿ.
ಇಲ್ರಿ ಸರ, ಗಾಡಿ ಸೈಡ್ ಹಚ್ಚಾತಿದ್ದೆ ರೀ ಸರ.
ನಾ ಹಸ್ತೇನೆ ಇಳಿಯೋ, ನಾ ಹಸ್ತೇನೆ ಇಳಿ,
ಇಲ್ರಿ ಸರ.
ಏ ನೀ ಇಳಿಲೆ, ಇಳಿ.
ಸರ ಹಿಂದ್ ದುಗುಸ್ಯಾರ ದುಗುಸ್ರಿ, ಸೈಡ್ ಹಚ್ತೇನ್ ಗಾಡಿ.
ಏ ನೀ ಇಳಿಲೆ, ಇಳಿ.
ನಾ ಹಸ್ತೇನ ಆತೇನಿಲ್ಲ.
ಅಲ್ಲ, ನಿಂದ ಯೂನಿಫಾರ್ಮ್ ಮೇಲೆ ಐತಿ, ಯೂನಿಫಾರ್ಮ್ ಮೇಲೆ ಐತಿ ನಿಂದ.
ಆಯ್ತು ಸರ್, ತಡ್ರಿ ಸರ್, ಹಾಕೋತೇನ್ ತಡ್ರಿ ಸರ. ಐತ್ರಿ ಸರ್, ಐತ್ರಿ ಸರ್.
ಲೇ, ನಾನು ನಿನ್ ಮಾಸ್ ಬಗ್ಗೆ ಕೇಳಾಕತ್ತಿಲ್ಲಪ್ಪ, ಯೂನಿಫಾರ್ಮ್ ಬಗ್ಗೆ ಕೇಳತ್ತೀನಿ ನಾನು.
ಯೂನಿಫಾರ್ಮ್ ಅಂದ್ರೆ ಏನ್ರಿ ಸರ?
ಶರ್ಟ್ ಶರ್ಟ್
ಶರ್ಟ ಐತಲ್ರಿ ಸರ್, ಶರ್ಟ
ಪಾ, ಈ ಶರ್ಟ್ ಬಗ್ಗೆ ಹೇಳತ್ತಿಲ್ಲಪ್ಪ ನಾನು, ಕಾಕಿ ಡ್ರೆಸ್ ಬಗ್ಗೆ ಹೇಳತ್ತೀನಿ. ಕಾಕಿ ಶರ್ಟ್ ಇರ್ತೈತಲ್ಲ.
ಕಾಕಿ ಶರ್ಟ್ ರೀ ಸರ.
ಹಾ
ಅದ ಮನ್ಯಾಗ ತೊಳೆದ್ ಹಾಕೇನ್ರಿ ಸರ್. ಅದ ಚಾ ಬಿದ್ದಿತ್ರಿ ಸರ್ ಕುಡಿಯುವಾಗ.
ಹೇ
ಅದ ಬೆಳಿಗ್ಗೆ ಬೆಳಿಗ್ಗೆ ಇವತ್ ಇವತ್ತರ ಒಣಗಿಸಾಕ ಹಾಕೊಂಡೇನಿ ನೋಡ್ರಿ ಸರ್. ನಿನ್ನೆ ಹಾಕೊಂಡಿದ್ದೆ ರೀ ಸರ್ ನಾ ಕಾಕಿ ಶರ್ಟ್.
ನೋಡಪ್ಪ, ನಮ್ಗೆ ಅವೆಲ್ಲ ಸಂಬಂಧ ಇರಂಗಿಲ್ಲ.
ಹಾಂ ರೀ ಸರ್.
ನಮ್ಗೆ ದಂಡ ಹಾಕಿದ್ದಿಂಗ ನಿಂದೆಲ್ಲ
ಏ ಸರ,
ಏ ಸರ
ದಂಡ ಏನ
ದಂಡ ಗಿಂಡ ಬ್ಯಾಡ್ರಿ ಸರ, ದುಡ್ಡು ತಿನ್ನೋರಿ ಸರ, ಬಾಡಿಗೆ ಇಲ್ರಿ ಸರ.
ದಂಡ ಹಾಕ್ರಿ ನೀ.
ಇವೆಲ್ಲ ಮಾತಾಡಕ್ ಹೋಗ್ಬೇಡ.
ಸರ ಬಸ್ ಫ್ರೀ ಆದಾಗಿತ್ರ ಬಸ್ ಫ್ರೀ ಆದಾಗಿತ್ರ
ನಿನ್ನಂತ ನಿನ್ನಂತವ್ರು ನೂರು ಮಂದಿ ನೋಡ್ತಾರೆ
ಸರ್ ಸರ್ ಮೈ ಮೇಲ್ ಮಟ್ಟ ಹೋಗ್ಬೇಡ.
ಪ್ಯಾಸೆಂಜರ್ ಇಲ್ರಿ ಸರ. ಇಲ್ರಿ ಸರ್, ದೂರ ನಿಂತು ಮಾತಾಡ್ತೇನ್ರಿ ಸರ್, ನಿಮ್ ಕಾಲ್ ಮುಗಿತೇನ್ರಿ ಸರ.
ನೋಡಿಲ್ಲ. ನೀ ನೀನ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಸುಮ್ಮನೆ ನಿಂತ್ಕೋ.
ದಂಡ ಗಿಂಡ ಬ್ಯಾಡ್ರಿ ಸರ. ಸರ ಹಿಡ್ಕೋರಿ ಬುಕ್ ಸರ, ದಂಡ
ಏಯ್
ಏ ಸರ್
ಗಿಂಡ ಬ್ಯಾಡ್ರಿ ಸರ,
ನಿನ್ನಂತವ್ರು ನೂರ ಎಂಟು ಮಂದಿ ನೋಡ್ತೇನೆ ನಾನು ದಿನಕ್ಕೆ.
ಬ್ಯಾಡ್ರಿ ಸರ. ನೋಡ್ರಿ ಅದು ಪ್ಯಾಸೆಂಜರ್ ಬೆಳಿಗ್ಗೆ ಬೆಳಿಗ್ಗೆ ಸರ ದಂಡ ಗಿಂಡ ಹಾಕಿದ್ರ ಸರ.
ಸರ್ ಅವ್ ನನಗೆ ಬಿಟ್ಟು ಬಂದು ನಿಮ್ ಕೂಡ ಮಾತಾಡ್ತಾನ ತಗೋರಿ ಸರ್.
ಏಯ್ ಕುಂತ್ಕೊಳ್ಳಿ ಒಳಗ ಕುಂತ್ಕೋ, ನಿಂಗೆ ಯಾವ ಮಾತಾಡಾನೆ?
ಸರ
ಅವೆಲ್ಲ ಬೇಡ, ನಿನ್ನ ಲೈಸೆನ್ಸ್ ಎಲ್ಲ ಐತೆ ತೆಗಿ.
ಲೈಸೆನ್ಸ್ ರೀ ಸರ.
ಹಾ ಲೈಸೆನ್ಸ್ ಎಲ್ಲ ಐತಿ.
ಆ ಮಬ್ಬಡಿಸಿ ಮಗ ಫೋನ್ ಹಚ್ಚಂತಾರ್ರಿ ಅವ್ನು ಲೈಸೆನ್ಸ್ ತಗೋಗ ಬಾಯ ಮಾಡಾಕತ್ತಾರ್ರಿ ಸರ್.
ನೀ ಯಾಕೆ ಭಾಳ ಮಾಡತ್ತಿ ನಮ್ಮ ಮುಂದೆ?
ಇಲ್ರಿ ಸರ್, ಅವಂಗ ಒಂದ್ ತಿಂಗಳ ಹಿಂದ ಕೊಟ್ಟೇನ್ರಿ ಸರ್ ಲೈಸೆನ್ಸ್ ಮಾಡ್ಸಾಕ, ಇನ್ನೂ ಮಠ ಕೊಡಾಕತ್ತೀನ್ರಿ ಸರ್.
ಹಾ
ಪೊಲೀಸ್ರು ಹಿಡಿದು ಹಿಡಿದ ರೊಕ್ಕನ ದಂಡನ ಕೊಡ್ದಾಗೈತ್ರಿ ಸರ್.
ಹಂಗ ಬೈತಾರ ಹಂಗ ಬೈತಾರ
ಇಲ್ರಿ ಸರ್, ನಾವು ಕೊಡಾತಿಲ್ರಿ ಸರ್. ನೀವು ಫೋನ್ ಹಚ್ಚಿ ಕೊಡ್ತೇನೆ,
ಅವ್ ಕೊಡಾಕತ್ತಿಲ್ಲ ಅಂದ್ರ ಫೋನ್ ಕೇಳು ನೀ.
ಇಲ್ಲಿ ನೋಡಿಲ್ಲ, ನಾವ್ ಯಾಕೆ ಬೆದರ್ತಾವ
ನೀವು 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 ಬೆದರ್ಸ್ರಿ ಸರ್. ಅವ್ನು
ನಾವ್ ಎದಕ್
ಹೂನು? ಅದೆಲ್ಲ ಬಿಡ,
ಲೈಸೆನ್ಸ್ ಕೊಡಂತ ಹೇಳ್ರಿ ಸರ್.
ನಮ್ಗೆ ಎದಕ್ ಬೇಕದ?
ಲೈಸೆನ್ಸ್ ಬಿಡ. ಆ ಇನ್ನಿಂದ ಎಲ್ಲೆಲ್ಲಾರ್ ತೆಗಿ.
ಎಲ್ಲೆಲ್ಲ ರೀ ಸರ್?
ಎಲ್ಲೆಲ್ಲಾರು ಬಂದಿರ್ತೈತಲ್ಲ ಮತ್ತೆ ಲೈಸೆನ್ಸ್ ಹಾಕಿದ್ರೆ.
ಹಾ
ಆ ಬಾಡ್ಯಾನ ಮಗ ಎಲ್ಲೆಲ್ಲಾರು ಕೊಡಾಕು ಕಾಲ ಎರ್ಸಕತ್ತಾನ ಸರ್. ಫೋನ್ ಹಚ್ತೇನೆ, ಬೆದರ್ಸಿ ಸರ್ ಅವ್ನು.
ಏ ಎಲ್ಲಿಂದ ಬಂದಿಲ್ಲ ನೀನ?
ಇಲ್ಲ ಸರ್, ಎಲ್ಲ ಮಾಡ್ಸೇನ್ರಿ ಸರ್ ನಾ.
ಸರ
ಎಲ್ಲೆಲ್ಲಿಂದ ಬಂದ್ಬಿಡ್ತೀರ್ಲ ನೀವು? ನಾನು ನಿಂಗೆ ಏನು ಕೇಳ್ತೇನೆ, ಲೈಸೆನ್ಸ್ ಕೇಳಿದೆ, ಲೈಸೆನ್ಸ್ ಇಲ್ಲ ಅಂದೆ.
ಹಾಂ ರೀ,
ಎಲ್ಲೆಲ್ಲಾರು ಕೇಳಿದೆ, ಎಲ್ಲೆಲ್ಲಾರು ಇಲ್ಲ. ನಿನ್ ಕಡೆ ಒಂದು ಯೂನಿಫಾರ್ಮ್ ಇಲ್ಲ, ಏನೈತ್ಲೆ ನಿನ್ ಕಡೆ?
ಹಾಂ ರೀ sir.
ಏನೈತಿ ನಿನ್ ಕಡೆ? ಆಧಾರ ಐತಿಲ್ಲ
ಹಾ ಏನೈತಿ?
Sir A T M card ಐತ್ರಿ ಸರ್, ನಡೀತೈತೇನ್ರಿ sir?
A T M card ತಗೊಂಡೇನ್ ನಾವ?
ಲೇ?
ಎ ಟಿ ಎಮ್ಗೆ ಹೋಗು ನೀನು
ಏನು ಮಾತಾಡಕತ್ತಿಲ್ಲ ನೀನು?
ಹಾಂ ರೀ ಸರ್.
ಹಾ ನಿನಗೆ ಏನು ಕೇಳೇವ್ ನಾವು? ಯೂನಿಫಾರ್ಮ್ ಕೇಳೇವಿ, ಅವೆಲ್ಲ ತೆಗಿಪ ನೀನು.
ಸರ.
ಏನೇನು ಅದಾವೆಲ್ಲ ತೆಗಿ.
ತಗೊಂಡ್ ಹೋಗ್ಲಿ ರೀ ಗಾಡಿ ಸ್ಟೇಷನ್ಗೆ
ಹಾಂ ಸರ, ಬ್ಯಾಡ್ರಿ ಸರ, ಹೊಟ್ಟಿ ಪಡಿಗೆ ದುಡಿದು ತಿನ್ನತ್ತೀನ್ರಿ ಸರ. ಬಾಡಿಗೆನೂ ಇಲ್ಲ ಸರ, ನಿಮ್ಮ ಕಾಲು ಮುಗಿತೇನೆ ಸರ.
ಸರ. ಸರ್ ನನ್ ಹಿಡ್ಯಾಕ
ನೀನ
ಬ್ಯಾಡ ಸರ, ನನ್ನ ಮುಖ
ಹೋಗ್ಬೇಡ್ರಿ
ನೀನೇ ನಡಿ.
ನೋಡ್ರಿ ಸರ್, ನಾ ಬಾಡಿಗೆ ಹೊಡಿ ಹಂಗೆ ಕಾಣ್ತೇನೆ ಸರ.
ಮತ್ತೆ ಹೆಂಗ್ ಕಾಣತ್ತೀನಿ
ರೊಕ್ಕ ನೋಡ್ರಿ ಸರ್, ರೊಕ್ಕನ ಇಲ್ಲ ನೋಡ್ರಿ ಸರ್.
ಅಲ್ಲೇ? ಮತ್ತೆ ಬಾಡಿಗೆ ಹೊಡೆದು ಏನು ಮಾಡಕತ್ತೀನಿ ನೀನು ಎಲ್ಲ ರೊಕ್ಕ? ಹಾ
ಅಲ್ರಿ ಸರ, ಅದ ರೀ ರಿಪೋರ್ಟ್ ತುಂಬುದು, ಗ್ಯಾಸ್ ರೊಕ್ಕ ಇದ ಹೋಗ್ತಾವ್ರಿ ಸರ.
ನಾನು ನೋಡಿಲ್ಲ ನಿಂಗೆ ಇಲ್ಲಿ ಮಾತಾಡಂಗಿಲ್ಲ. ನೀ ಟೇಷನ್ ಬಾ, ಟೇಷನ್ಗೆ ಮಾತಾಡೋಣ ಅಂತ ಅಲ್ಲೇ ಮಾತಾಡ.
ಸರ ಟೇಷನ್ ಗೀಷನ್ ಬ್ಯಾಡ್ರಿ ಸರ, ನಿಮ್ಮ ಕಾಲು ಮುಗಿತೇನೆ ಸರ.
ಹಾ ಮತ್ತೇನು ಮಾಡೋಣ? ಕಾಲಿಗಿಲಿ ಮುಗಿದ್ ಬೇಡ, ಗಾಡಿ ಪೇಪರ್ಸ್ ತೆಗಿ.
ಹಾಂ
ಸರ. ಒಯ್ತೇನ್ ತಡ್ರಿ,
ಗಾಡಿ ಪೇಪರ್ ತೆಗಿ.
ಗಾಡಿ ಪೇಪರ್ ತಡ್ರಿ ಸರ್, ನೋಡ್ತೇನೆ ತಡ್ರಿ, ಗಾಡಿ ಪೇಪರ್ ನೋಡ್ತೇನೆ ತಡ್ರಿ ಸರ್.
ಅದು ನೋಡ್ತಿ ಅಂತ ಅಲ್ಲೇ ಗಾಡಿ ಪೇಪರ್ ಇಲ್ಲ.
ತಡ್ರಿ ಸರ್, ನೋಡ್ತೇನೆ ತಡ್ರಿ ಸರ್.
ಏನೋ ನೋಡಾತಂತ ತಡ್ರಿ ಸರ್.
ಇದ್ದು ತಡ್ರಿ ಸರ್ ಗಾಡಿ ಪೇಪರ್.
ಐತಿಲ್ಲೋ?
ಇದೇನಪ್ಪ ಇದು, ಬೆಳಿಗ್ಗೆ ಬೆಳಿಗ್ಗೆ ಹೇಳಿದ್ರೆ ಗಾಡಿ ಪೇಪರ್ ಇಲ್ಲ, ಲೈಸೆನ್ಸ್ ಇಲ್ಲ ಸರ್.
ಹಾ
ಅದ ಗಾಡಿ ತೊಳೆಯುವಾಗ ಗಾಡಿ ಪೇಪರ್ಸ ಕಟ್ಟಿ ಮೇಲೆ ಇಟ್ಟೇನ್ರಿ ಸರ್, ನಾನು
ಹಾ
ಹೌದೇನ?
ಮರ್ತು ಬಂದ್ಬಿಟ್ಟೇನಿ ಸರ್ ಬೆಳಿಗ್ಗೆ ಬೆಳಿಗ್ಗೆ.
ನಾವೇನ್ ಮಾಡೋನು
ಅದಕ್ಕೇನೀಗ?
ಅದ ಜಂಗ್ ತಿಕ್ಕುದ ಮತ್ತು ಲ್ಯಾಂಬಿ ತಿಕ್ಕು ಪೇಪರ್ ಐತಿ ನೋಡ್ರಿ ಸರ್.
ಓ ಇದೈತೆ ನಿನ್ ಕಡೆ?
ಹ್ಞೂ ರೀ ಸರ್.
ಒಂದ್ ಕೆಲಸ ಮಾಡ, ಇದು ಇವ್ನ್ ಕಾಯ ಕೊಡ, ನಿನ್ ಕುಂಡಿ ತಿಕ್ತಾನ ಬರಬ್ಬರ್ ಕುಂತ್ಕೊಂಡಾರ ತಾಸ. ಏನು ಮಾತಾಡಕತ್ತಿಲ್ಲ? ಎರಡ್ ಸಾವಿರ ರೂಪಾಯಿ ದಂಡ ತೆಗಿ.
ಸರ ದಂಡ ಗಿಂಡ ಬ್ಯಾಡ್ರಿ ಸರ, ತಿನ್
ಅಲ್ಲಿ ಲೇ ನಿನ್ ಕಡೆ ಏನೈತಿ?
ಸರ? ಸ್ಟೇಷನ್ಗೆ ಹೋಯ್ರಿ
ಗಾಡಿ ಸ್ಟೇಷನ್ಗೆ ಹೋಗಿ ಸ್ಟೇಷನ್ದಾಗ ಮಾತಾಡೋಣ ಬಾತ ಗಾಡಿ ತಗೋನಿ.
ಸರ ಬ್ಯಾಡ್ರಿ ಸರ, ಟೇಷನ್ ಗೀಷನ್ ಬ್ಯಾಡ್ರಿ ಸರ.
ಸರಿಯೋ ನಾ ಹೇಳ್ತೀನಿಲ್ಲೋ
ಸರ ಸರ
ಏ ಸಿದ್ದಪ್ಪ, ನೀ
ಸರಿ.
ಬ್ಯಾಡ್ರಿ ಸರ, ಬೆಳಿಗ್ಗೆ ಬೆಳಿಗ್ಗೆ ಸರ ಪ್ಯಾಸೆಂಜರ್ ಇಲ್ರಿ ಸರ್, ನನ್ನ ಬಡವ್ರ ತಿಳ್ಕೊರಿ ಸರ,
ಗಾಡಿ ಸ್ಟೇಷನ್ ತಗೊಂಡಿ. ಅವೆಲ್ಲ ಹೇಳಕ್ ಹೋಗ್ಬೇಡ
ಅಲ್ಲಿ ಸರ್
ನಿಮ್ಮ ಕಾಲು
ನೋಡಿಲ್ಲ, ಅವೆಲ್ಲ ಹೇಳಕ್ ಹೋಗ್ಬೇಡ.
ಮಾತಾಡ
ನೀ ಕಾಲಿಗಿಲಿ ಮುಗ್ಯಾಕ ಹೋಗ್ಬೇಡ, ನೀ ಸ್ಟೇಷನ್ಗೆ ಬಂದು ಮಾತಾಡ.
ಮುಗಿತೇನ್ರಿ ಸರ್. ಹಾಂ ಸರ್.
ಏನ ಸಿದ್ದಪ್ಪ, ಗಾಡಿ ಸ್ಟೇಷನ್ಗೆ ಹೋಗಿ ನಾ ಬರ್ತೀನಿ.
ಇಲ್ಲ ಸರ್, ಟೇಷನ್ ಗೀಷನ್ ಬ್ಯಾಡ್ರಿ ಸರ್.
ಏನ್ ಕೊಡ್ತಾನಂತ್ರಿ?
ಇಲ್ಲ ಸರ್.
ಸ್ಟೇಷನಿಗೆ ಬಾ, ಸ್ಟೇಷನ್ಗೆ ಬಂದ ಮಾತಾಡ. ನೀನ್ ಜಾಸ್ತಿ ಮಾತಾಡಕ್ ಹೋಗ್ಬೇಡ ಇಲ್ಲಿ. ಏನ್ ಹೇಳ್ತೀನಿ?
ಎಷ್ಟು ಸರ್ ದಂಡ? ಎಷ್ಟು ಸರ್?
ಎರಡ್ ಸಾವಿರ ಸರ್.
ಹಾ ಎರಡ್ ಸಾವಿರ ರೂಪಾಯಿ ತೆಗಿ ಪಟ್ನೆ.
ಎರಡು ಸಾವಿರ ರೂಪಾಯಿ ಸರ?
ಹ್ಞೂ ದಂಡ ತೆಗಿ ಪಟ್ನೆ.
ಎರಡು ಸಾವಿರ ರೂಪಾಯಿ ಬ್ಯಾಡ್ರಿ ಸರ, ಬೆಳಿಗ್ಗೆ ಬೆಳಿಗ್ಗೆ ಪ್ಯಾಸೆಂಜರ್ ಇಲ್ರಿ ಸರ್. ಎರಡು ಸಾವಿರ ರೂಪಾಯಿ ಕೊಟ್ಟೆ ಅಂದ್ರೆ ಎಲ್ಲಿ ಹೋಗ್ಬೇಕ್ರಿ ಸರ್ ನಾ?
ಅವೆಲ್ಲ ನಾಟಕ ನಮ್ಮ ಮುಂದೆ ಮಾಡಕ್ ಹೋಗ್ಬೇಡ. ಏನ ಗಾಡಿ ಚಾವಿ ತಮ್ಮ, ಗಾಡಿ ತಗೊಂಡ್ ಹೋಗ್ತೇನೆ ನಾವು ಸ್ಟೇಷನ್ಗೆ.
ಸರ ಟೇಷನ್ ಗೀಷನ್ ಬ್ಯಾಡ್ರಿ, ನಿಮ್ ಕಾಲ್ ಮುಗಿತೇನೆ ಸರ.
ಒಯ್ಲಿರ ಸರ.
ಟೇಷನ್ ಗೀಷನ್ ಬ್ಯಾಡ್ರಿ ಸರ, ಡೈರೆಕ್ಟ್ ಐತಿ ಸರ.
ಗಾಡಿ ಚಾವಿಸ್ಕೋ, ಗಾಡಿ ಚಾವಿಸ್ಕೋ ಒಂದೆ.
ಸರ ಡೈರೆಕ್ಟ್ ಐತಿ, ಚಾವಿಗೆ ಇಲ್ರಿ ಸರ. ನಿಮ್ ಕಾಲ್ ಮುಗಿತೇನೆ ಸರ್.
ಡೈರೆಕ್ಟ್ ಇದ್ರೆ ಚಲೋ ಅದಲ್ಲ, ತಗೊಂಡ್ ಹೋಗ್ಬಿಡ್ತೇವೆ ತಗೋ ಮತ್ತೆ.
ಸರ ಬ್ಯಾಡ್ರಿ, ನಿಮ್ ಕಾಲ್ ಮುಗಿತೇನ್ರಿ, ನೋಡಿ ತಗೋರಿ.
ಅದೆಲ್ಲ ಬಿಡ ನೋಡಿಲ್ಲ, ಲೈಸೆನ್ಸ್ ಐದ್ನೂರು ರೂಪಾಯಿ, ಗಾಡಿ ಪೇಪರ್ದ ಐದ್ನೂರು ರೂಪಾಯಿ, ಆ ಕಾಕಿ ಶರ್ಟಿನ ಒಂದು ಐದ್ನೂರು ರೂಪಾಯಿ.
ಹಾಂ ರೀ. ಹಾಂ
ಏನ ಎರಡ್ ಸಾವಿರ ರೂಪಾಯಿ ತೆಗಿ ಪಟ್ನ.
ಅಲ್ರಿ ಸರ, ಹದಿನೈದು ನೂರ ಆತು ಎರಡು ಸಾವಿರ ರೂಪಾಯಿ ಅನ್ನತ್ತೀರಲ್ಲ ನೀವು, ಐದ್ನೂರು ರೂಪಾಯಿ ಎಕ್ಸ್ಟ್ರಾ ಹಚ್ಚತ್ತೀರಲ್ರಿ ಸರ.
ತಮ್ಮ ಐದ್ನೂರು ರೂಪಾಯಿ ಅದ್ರದ್ದು ಗೊತ್ತೇ ನಿಂಗ?
ಹಾ ರೀ
ನಾವು ನಿಂತ ಗಾಡಿ ನೀ ತಿರ್ಸ್ಕೊಂಡಿದ್ದಲ್ಲ, ಅದಕ್ಕೆ ಐದ್ನೂರು ರೂಪಾಯಿ ದಂಡ ಹಚ್ಚಿನ್ಲಿ ಭಾಡ್ಯಾನಿಗೆ.
ಸರ.
ಎರಡ್ ಸಾವಿರ ರೂಪಾಯಿ ತೆಗಿ.
ಗಾಡಿ ಯಾರ್ರಿ ಯಾರ್ ಹೊಳಸ್ಕೊಂಡ್ ಯಾರು ಹೊಂಟಿದ್ರ? ನಾ ಸೈಡ್ ಹಚ್ಚತ್ತಿದ್ದೀರಿ, ನಿಮ್ಗೆ ನೋಡಿ ಹೆದಿರ್ ನಾ ಸೈಡ್ ಹಚ್ಚತ್ತಿದ್ದೀರಿ ಸರ.
ಅಪ್ಪಿ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಗಾಡಿ ಹಿಂಗ್ ಹೊಳಸಿದ್ರೆ ಹೇಳ್ಬಿಡ್ತೇವ್ ನಾವು. ನೀ ಮನಿ ಕಡೆ ತಿರ್ಸ್ಕೋತೀಯೋ ಇಲ್ಲೇ ತಿರ್ಸಾತಿ ಅಂತ ನಮ್ಗೆ ಗೊತ್ತಾಗ್ಬಿಡ್ತೈತಿ. ನಾಟಕ ಮಾಡಕ್ ಹೋಗ್ಬೇಡ. ಎರಡ್ ಸಾವಿರ ರೂಪಾಯಿ ಸೀದಾ ತೆಗಿ, ತೆಗಿ ಲಗುನ ತೆಗಿ ಎರಡ್ ಸಾವಿರ ರೂಪಾಯಿ.
ಸರ ಬ್ಯಾಡ್ರಿ ಸರ್, ನಿಮ್ಗೆ ಕಾಲ್ ಮುಗಿತೇನೆ ಸರ್, ಎರಡ್ ಸಾವಿರ ರೂಪಾಯಿ ಬ್ಯಾಡ್ರಿ ಸರ. ಒಂದ್ ವಾರ ದುಡಿಬೇಕ್ರಿ ಸರ್ ಎರಡ್ ಸಾವಿರ ರೂಪಾಯಿ ಅಂದ್ರ.
ಸರ ಒಯ್ಲೇನ್ರಿ?
ಸರ ಬ್ಯಾಡ್ರಿ ಸರ.
ಏ ಒಯ್ ಒಯ್ದು ಬಿಡ್ತೇನೆ ತಗೋರಿ ಸ್ಟೇಷನ್ಗೆ.
ನೋಡಿಲ್ಲ, ಜಾಸ್ತಿ ನಾಟಕ ಮಾಡಕ್ ಹೋಗ್ಬೇಡ. ಗಾಡಿ ಚಾವಿ ತಂಬ ಇಲ್ಲಿ, ಗಾಡಿ ಚಾವಿ.
ಸರ ಡೈರೆಕ್ಟ್ ಐತ್ರಿ ಸರ್ ಅದ.
ಇನ್ನೂ ಚಲೋ ಆತಲ್ಲ, ತಗೊಂಡೋಗ್ಬಿಡ್ತೈತು ಹಂಗೆ.
ತಡ್ರಿ ಸರ್, ಕೊಡ್ತೇನೆ ತಡ್ರಿ.
ಮತ್ ಗೋಡ ಎಷ್ಟು ನಾಟಕ ಮಾಡತ್ತಲ್ಲ.
ಸಾವಿರ ರೂಪಾಯಿ ಹಿಡ್ಕೋರು, ಇದು ಇಟ್ಕೋ, ಲಘು ಇಟ್ಕೋ, ಕಿಸ್ದಾಗ ಇಟ್ಕೋ ಬಾಡ್ಯಾನ ಮಗನ. ಸರ ನೋಡ್ರಿ ಸರ್, ಇಲ್ಲೇ ಬರೇ ಸಾವಿರ ರೂಪಾಯಿ ಅದಾವ್ರಿ ಸರ್.
ಸಾವಿರ ರೂಪಾಯಿ ಅಷ್ಟದಾವೇನ?
ಇದು ಅಪ್ಪರಿಗೆ ದವಾಖಾನಿಗೆ ತೋರ್ಸಾಕ್ರಿ ಸರ.
ಮತ್ತೆ
ಅವ್ರ ಭಾಳ ಆರಾಮಿಲ್ರಿ ಸರ್, ಅವ್ರಿಗೆ ಐದ್ನೂರು ರೂಪಾಯಿ ದವಾಖಾನಿಗೆ ತೋರ್ಸಾಕ್ರಿ ಸರ. ಇದು ಐತಲ್ರಿ ಸರ, ಐದ್ನೂರು ರೂಪಾಯಿ ಗ್ಯಾಸ್ ಹಾಕ್ಸಾಕ್ರಿ ಸರ್. ಅಲ್ಲಿ ಹಾಕ್ಸ್ಕೋಬೇಕ್ರಿ ಸರ್ ಮುಂದಲ್ಲಿ.
ಹೌದೇನಾ?
ಹ್ಞೂ ರೀ ಸರ್.
ಮತ್ತ ಅವನ ಕಡೆ ಏನೋ ಕೊಟ್ಟಿಲ್ಲ, ಕಡ್ಲಿ ಬೀಜ ಏನಾದ್ರು ಕೊಟ್ಟಿದ್ದ ಅವ್ನ ಕಡೆ? ತೆಗೀಲಿ ತೆಗಿ, ಎಷ್ಟು ನಾಟಕ ಮಾಡದೆ? ಏ ಕೊಳ್ಳೆ ರೊಕ್ಕ ಕೊಡ.
ಏನು ಕೊಟ್ಟಿಲ್ರಿ ಸರ್ ಅವ್ರು.
ಸರ ಕೊಟ್ಟಿಲ್ಲ ಸರ್,
ನೀನು ಪ್ಯಾಂಟ್ ಬಿಚ್ಚಿ ಹೊಡಿತೇನೆ ಈಗ. ತಮ್ಮ ರೊಕ್ಕ ಕೊಟ್ಟಿದ್ದಾವ ಸುಮ್ಮನೆ,
ಕೊಟ್ಟಾರ್ತಾರ್ರಿ
ಏನ್ ಸರ್ ಒಯ್ಲೇನ್ರಿ ಸ್ಟೇಷನ್ಗೆ?
ನಮ್ಮ ಮುಂದೆ ಆಟ ಆಡ್ತಿರಲ್ಲ ನೋಡಣ್ಣ, ಎಷ್ಟು ನಾಟಕ ಮಾಡದ ನೋಡ.
ಬ್ಯಾಡ್ ತಡ್ರಿ ಸರ್, ಕೊಡಾತೀನಿ ಸರ್.
ಕೊಡ ಸಾವಿರ ರೂಪಾಯಿ.
ಸಾವಿರ ರೂಪಾಯಿ ಇಟ್ಕೋರಿ ಸರ್.
ಇದೆಲ್ಲ ಹಚ್ಚಕ್ ಹೋಗ್ಬೇಡ, ಎರಡ್ ಸಾವಿರ ರೂಪಾಯಿ ತೆಗಿ ಪಟ್ನ
ಸರ ಬ್ಯಾಡ್ರಿ ಸರ.
ತೆಗಿಯೋ ಸುಮ್ಮನೆ.
ತೋರಿ ಸರ್, ತೋರಿ, ಇದು ತೋರಿ ಸರ್.
ಇದು ಹತ್ತು ರೂಪಾಯಿ ಬೇಡ ನಮ್ಗೇನ್ ತಗೋಗಿದೆ, ತಗೋಯ್ದು ರೊಕ್ಕ ತಗೋಗಿದೆ,
ಸರ್ ಸಗಿರಿ ಸರ್, ಯಾರು ತೋರಿ ಸರ್, ಇಟ್ಕೋರಿ ಸರ್.
ಭಾಳ ಆತ್ನಿಂದ
ಸಗಿರಿ
ತಗೋಗಿದೆ, ಚೀಟಿ ತಗೋಗಿದೆ. ಏನ
ಶರ್ಟ್ ಹಾಕೋ.
ನೋಡಿಲ್ಲ, ನಾಳೆ ಯೂನಿಫಾರ್ಮ್ ಇರ್ಬೇಕು ನಿಂದ. ಮತ್ತೆ ಯಾವಾಗ ಸಿಕ್ಕಿ ಮತ್ತೆ ಎರಡ್ ಸಾವಿರ ರೂಪಾಯಿ ತಂದು ಬೀಳ್ತೈತೆ ನೋಡ. ಏನ್ ಹೇಳ್ತೇನೆ, ಎಲ್ಲ ಮಾಡ್ಸ್ಕೋ, ಲೈಸೆನ್ಸ್ ಅದ ಎಲ್ಲೆಲ್ಲ ಏನೇನೈತಿಲ್ಲ ಎಲ್ಲ ಮಾಡ್ಸ್ಕೋ, ಗಾಡಿ ಪೇಪರ್ ಕ್ಲಿಯರ್ ಮಾಡ್ಕೋ.
ಹ್ಞೂ ರೀ ಹ್ಞೂ ರೀ.
ಅಣ್ಣ, ಸ್ವಲ್ಪ ಅರ್ಜೆಂಟು.
ಏ ಬಿಡ್ತಂತಲ್ಲೇ.
ಇದೊಂದು ಇನ್ನೊಂದು ಎರಡು ಸಾವಿರ ರೂಪಾಯಿ ಆತ ಈಗ. ಇಲ್ಲೇ ನಿಂದ್ರಸ್ಪ, ಇಲ್ಲೇ. ಮತ್ ನೀ ಅಲ್ಲಿ ಹೋಗ್ಬೇಕಂದ್ರ ಲೇಟ್ ಮಾಡ್ತೀಯ.
ಹತ್ತು ರೂಪಾಯಿ ಅಲ್ಲ,
ಹ್ಞೂ ಕೊಡ್ರಿ ಹತ್ತು ರೂಪಾಯಿ. ಹತ್ತು ರೂಪಾಯಿ ಸಲ ಈ ಎರಡು ಸಾವಿರ ರೂಪಾಯಿ ಹೋದ್ರಿ ಅಲ್ಲಿ.
ತೊಗೊಂಡು ಹೋಗ್ರಿ ಈಗ.
ಎರಡು ಸಾವಿರ ರೂಪಾಯಿ ಹೋದವಲ್ಪ, ಎರಡು ಸಾವಿರ ರೂಪಾಯಿ ತಿಂದಿಲ್ಲ ಉಂಡಿಲ್ಲ, ಎರಡು ಸಾವಿರ ರೂಪಾಯಿ ಹೋದವಲ್ಪ. ಆ ರೋಡಿಂತ್ರ ಎದಕ್ಕಾರ ಹೋದೆ ನಾನು, ಆ ರೋಡಿಂತ್ರ ಹೋಗ್ಬಾರ್ದಿತ್ತಲ್ಪ.
ಬಾಯೆಲ್ಲ ಕೆಂಪು ಕೆಂಪು, ಕಣ ಕಣ ಕೆಂಪು ಕೆಂಪು, ಎಲ್ಲದ್ರೊಳಗೂ ಕೆಂಪು ಕೆಂಪು, ಪೈಖಾನ್ಯಾಗೂ ಕೆಂಪು ಕೆಂಪು. ಯಾಕಲೇ ಹಂಗ್ಯಾಕ್ ಕುಂತಿ? ಏನಾತ? ಆಟೋ ಹೊಡ್ಯಾಕ ಹೋಗ.
ಹೊಡಿದಿಲ್ಲ ನಾ ಆಟೋ,
ಯಾಕೆ ಹೊಡಿಯುದಿಲ್ಲ?
ಆಗುದಿಲ್ಲ ಬಿಡ್ ನನಗೆ ಆಟೋ ಹೊಡ್ಯಾಕ.
ಯಾಕಾಗುದಿಲ್ಲ? ಹಾ, ಯಾಕಾಗುದಿಲ್ಲ?
ಯಾಕಾಗುದಿಲ್ಲ ಅಂದ್ರ ನನಗೆ ಆಗುದಿಲ್ಲ, ಎಲ್ಲ ದುಡ್ದಿದ್ ರೊಕ್ಕ ಅಲ್ಲಿ ಪೊಲೀಸರಿಗೆ ಕೊಡುದಾಗೈತಿ ದಂಡ.
ಲೈಸೆನ್ಸ್ ಇಲ್ಲ ಅದಿಲ್ಲ ಅಂತೇಳಿ ನಿನಗೆ ಲೈಸೆನ್ಸ್ ಮಾಡ್ಸಾಕ ರೊಕ್ಕ ಕೊಡಂದ್ರು ಕೊಡಾಕತ್ತಿಲ್ಲ. ನೀ ದುಡ್ದಿದ್ ರೊಕ್ಕ ಒಳಗೆ ರಿಪೋರ್ಟ್, ಗ್ಯಾಸ್, ಮನಿ ಸಂತಿ ಅದಕ್ಕ ಹೋಕೈತಿ. ಲೈಸೆನ್ಸ್ ಮಾಡ್ಸಾಕಂದ್ರ ರೊಕ್ಕನೂ ಇಲ್ಲ ನನ್ನ ಕಡೆ.
ಆರು ತಿಂಗಳ ಹಿಂದೆ ಹೇಳಿದ್ದೆ ನಿನಗೆ ಆ ಲೈಸೆನ್ಸ್ ಮಾಡಿಸ್ಪಾ ಅಂತ ಹೇಳಿ. ಏನು ಮಾಡಿದೀನಿ? ದುಡ್ದಿದ್ ರೊಕ್ಕ ಮಾಡಿಸ್ಬೇಕಿಲ್ಲೋ, ಇಲ್ಲಾಂದ್ರೆ ಸಂಘನ್ಯಾಗ ರೊಕ್ಕ ತೆಗಿಸಿ ಮಾಡಿಸ್ಪಾ ಅಂತ ಹೇಳಿದ್ ನಿನಗೆ.
ಅದೊಂದು ಬಾಕಿ ಇತ್ತು ನೋಡಿ ಈಗ. ಸಂಗನ್ಯಾಗ ಸಾಲ ತಗ್ಸುದ, ಸಂಗನ್ಯಾಗ ಸಾಲ ತೆಗಿಸ್ತೇನಿ, ಮತ್ತ ಗಾಡಿ ಲೋನು ತುಂಬ್ತೇನಿ, ಮತ್ತ ದೋಸ್ತ್ ಕಡೆನೂ ಸಾಲ ತಗೋತೇನಿ. ದೋಸ್ತ್ರ ಎಲ್ಲಾರು ಸಾಲ ನಮ್ಗೆ ಮುಡ್ಸಾಕ ಆಗ್ಲಿಲ್ಲ ಅಂದ್ರ ಬಂದ್ ಎಲ್ಲಾರು ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ಅಂತಾರ ನೋಡ, ಅವಾಗ ಊರ್ ಬಿಟ್ಟು ಓಡೋಗ್ಬಿಡ್ತೇನಿ. ಅಲ್ಲ ನನಗ ಆಗುದಿಲ್ಲ ನೋಡಪ್ಪ, ಆಟೋ ಹೊಡ್ಯಾಕ ಆಗುದಿಲ್ಲ ನನಗ. ತಿಂದಿಲ್ಲ ಉಂಡಿಲ್ಲ ಎರಡ್ ಸಾವಿರ ರೂಪಾಯಿ ಹೋದು ಅಲ್ಲಿ ನನಗ ಸಂಕಟ ಆಗತೈತಿ, ನನಗ ಆಗುದಿಲ್ಲ.
ಏ ನೀ ಏನು ಮಾಡ್ತಿ ನನಗೆ ಗೊತ್ತಿಲ್ಲ, ನೀ ಮಾರ್ತೀಯೋ ಬಿಡ್ತೀಯೋ ಅದು ನನಗೆ ಸಂಬಂಧ ಇಲ್ಲ. ನನಗೆ ಮಾತ್ರ ದಿನ ಎರಡು ಮಲ್ ಕೊಡ್ಸ್ಬಿಡ್ ಸಾಕು, ಏನಾರ ಮಾಡ್ಕೊಂಡು ಹೋಗು.
ಅದ ಮಾರಾಮ ಆಟೋ ಎರಡ್ ಸಾವಿರ ರೂಪಾಯಿ ಹೋದಲ್ಪ, ತಿಂದಿಲ್ಲ ಉಂಡಿಲ್ಲ ಎರಡ್ ಸಾವಿರ ರೂಪಾಯಿ ಹೋದು ಅಲ್ಲಿ. ಎರಡ್ ಸಾವಿರ ರೂಪಾಯಿ ಹೋದು.
ಈಗ ಏನು ಮಾಡ್ತಿ?
ಆ ರಸ್ತೆ ಒಳಗಿಂತ್ರ ಹೋಗ್ಬಾರ್ದಿತ್ತು ನಾ.
ಮಾರ್ತಿ ಮಾರ್ತಿ ಆಟೋ ಮಾರ್ಕೊಂಡು ಹೋಗು, ಹೋಗಿ ಮಾರೋಗ್,
ಹ್ಞೂ ಮಾರಾವನ ಆಟೋ ಆಗುದಿಲ್ಲ ಬೇಡ, ಬ್ಯಾರೆ ಕೆಲಸ ಮಾಡ್ತೇನೆ ನಾ, ಇದು ಆಟೋ ಆಗುದಿಲ್ಲಪ್ಪ, ಮಾರಿಬಿಡವನ ಮಾರ್ತೇನ.
ಮಾರ್ಕೊಂಡು ಹೋಗಿ, ನೀ ಏನಾರ ಮಾಡ್ಕೊಂಡು ಹೋಗಿ. ನನಗೆ ಮಾತ್ರ ಎರಡು ಇಮಲ್ ಕೊಡಿಸ್ಬೇಕು ದಿನಕ್ಕೆ. ಈಗ ಮತ್ತೆ ಬರ್ತಾ ಬರ್ತಾ ಜಾಸ್ತಿ ಹಾಕೋ ನೋಡು ತಿನ್ನೋದು.
ಹೋದಂಗ ಅನ್ಸಾಕತೈತಿ ಇದು ಟೈರ್.
ಬಿಡ್ರಿ ಅಣ್ಣಾರ, ಏನ್ ನೋಡಾಕತ್ತೀರಿ? ನಂಬರ್ ಒನ್ ಟೈರ್ ಅದಾವ್ರಿ ಅವ. ಅದ್ ಯಾವ್ದ ಕಂಪನಿ ಅಂತಾರಲ್ರಿಪ್ಪ ಅದ, ಕೆ ಆರ್ ಎಫ್ ಏನ್ ಬಿ ಆರ್ ಎಫ್ ಟೈರ್ ಹಾಕ್ಸೇನ್ರಿ ಅದಕ್ಕೆ. ನಂಬರ್ ಒನ್ ಟೈರ್ ಅದಾವ ಅವ.
ಅಣ್ಣ ನೋಡಬೇಕ. ಈಗ ನೋಡಿಲ್ಲಿ ಹುಡುಗಿಗ ನೋಡಾಕ್ ಹೊಕ್ಕಾರ, ಆಕಿ ಬೆಳಗದಾಳು ಕರ್ರಗದಾಳ ನೋಡ್ತೇವ, ಹತ್ತು ಸತ ನೋಡ್ತೇವ. ಹಂಗ ಇದು ಆಟೋ ನಮ್ಗೆ ಒಂದು ತುತ್ತ ಅನ್ನ ಹಾಕ್ತೈತಿ, ಹಂಗ ಚೆಕ್ ಮಾಡ್ತೇವ. ರಿಮ್ ಚಲೋ ಐತೋ, ಟೈರ್ ಚಲೋ ಐತೋ, ಏನ್ ಇದ್ರಾಗ ಆಯಿಲ್ ಹಾಕಿರ್ತಾರ ಗೊತ್ತ, ಅದ್ ಐತಿಲ್ಲೋ ಚೆಕ್ ಮಾಡ್ತಾರ. ತಡ್ಕೋ ಸ್ವಲ್ಪ ನೋಡ್ತಾನವ, ನಾ ತಗೊಳಕತ್ತೇನ.
ನೋಡ್ರಿಪ್ಪ ನೋಡ್ರಿ, ಏನ್ ನೋಡ್ತೀರಿ ನೋಡ್ರಿ. ಒಂದ್ ಕೆಲಸ ಮಾಡ್ರಿ, ಇಬ್ರು ಸೇರಿ ಟೈರ್ನಾಗ ಹೊಕ್ಕಿ ನೋಡ್ಬಿಡ್ರಿ, ಟೈರ್ ಚಲೋ ಅದಾವೋ ಏನ್ ಇಲ್ಲೋ ಅಂತೇಳಿ. ಕಂಪ್ನಿ ಟೈರ್ ಹಾಕ್ಸನ್ ತಗೋರಿ ಅಣ್ಣಾರ, ಎಟ್ಟರ ನೋಡ್ತೀರಿ? ಹಾ ಅಲ್ರಿ, ಇಂಥ ಆಟೋ ನಿಮಗೆ ಎಲ್ಲೂ ಸಿಗುದಿಲ್ಲ ಮಾರ್ಕೆಟ್ನ್ಯಾಗ. ಹಾ ಬ್ಯಾರೆದವ್ರ ದಡಿಕ್ಯಾಗ ದಡಲ್ ಬಡಲ್ ದಡಲ್ ಬಡಲ್ ಹೊಡೆದ ಟಯರ್ ರಿಮ್ಮ ಎಲ್ಲ ಇಂಜನ್ ಅನ್ನೋದು ಎಲ್ಲ ಹಳ್ಳಾಗಿಡಿಸಿರ್ತಾರ ಅವ್ರು. ನಾನು ಪ್ರೀತಿಲ ತೊಗೊಂಡಿದ್ರಿ ಆಟೋ, ಮಾಮ್ ಗಿಫ್ಟೇ ನಮ್ಮ ಮಾವ ಕೊಡಿಸಿದ್ರಿ ಇದು. ಸೌಕಾಸ್ ಹೊಡೆದ ಗಾಡಿ ಇದನ್ನ.
ಟೈರ್ ಒಂದ್ ಲೆಕ್ಕಕ್ಕೆ ಬರೋಬ್ಬರಿ ಅದಾವ, ನಡೀತಾವ ಬಾ.
ಕಂಪ್ನಿ ಟೈರ್ ಅವ ಬರಬ್ಬರಿನ ಇರ್ತಾವ. ಐದು ಸಾವಿರ ರೂಪಾಯಿ ಒಂದು ಟೈರ್ ಕೊಟ್ಟು ಹಾಕ್ಸೇನ್ರಿ ಅದನ್ನ.
ಆ ಛೇ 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 ನೋಡ್ಲಿ ಇಲ್ಲಿ ಪೇಂಟಿನ ಹಕ್ಳಿನ ಇದ್ದೈತಪ್ಪ.
ಏನಾತ?
ಹಾಂ
ಅಯ್ಯೋ
ಪೇಂಟರ್ ಈಗ ಮೂರ್ ಸಾವಿರ ರೂಪಾಯಿ ತಗೋತಾನ ಈಗ.
ಹಾ ತಗೋತಾನ ಮತ್ತ.
ಹ್ಮ್
ಮೂರು ಸಾವಿರ ರೂಪಾಯಿ ತಗೋತಾನ.
ಮತ್ತೆ ಯಾರು ತಗೋತಾನ್ರಿ?
ಏನ್ ಮಾತಾಡಕತ್ತೀರಿ? ಒಂದ್ ಸಿಪ್ಪಿ ಕಿತ್ತಂಗ್ ಕಿತ್ತೈತದ, ಸ್ಪ್ರೇ ತೊಗೊಂಡ್ ನೂರು ರೂಪಾಯ್ದ ಪಸ್ ಅಂತ ಹೊಡೆದ್ರ
ಏ
ಸ್ಪ್ರೇಲಿ ಆಗೋದಿಲ್ರಿ ಅದ.
ಮುಗೀತ್ರಿಪ್ಪ. ಏನ್ ಪೂರಾ ಗಾಡಿನ ಪೇಂಟ್ ಹೊಡ್ಸಾತ್ತೀರೇನ? ಮೂರ್ ಸಾವಿರ ರೂಪಾಯಿ ಅಲ್ಲಿಂದ್ರ ಬಂದಿರಿ ನೀವು.
ಇಲ್ಲಿ ನೋಡ್ರಿ ಮೆಟಗಾಡ್ ನೋಡ್ರಿ ಇಲ್ಲಿ.
ಅಲ್ಲ
ಮೆಟಗಾಡಿ ಭಾಳ ಟಚ್ ಮಾಡಿರಿ.
ಅದ ಮೆಟಗಾಡ ಏನಾಗಿಲ್ರಿ ಅದ.
ಅದ್ ಹೋಗ್ಲಿ ಬಿಡು, ನಂಬರ್ ಪ್ಲೇಟ್ ನೋಡಿಲ್ಲ, ಈ ಹಿಂಗ ಹಿಂಗಾಗೈತ್ ಮೋದಿ.
ನಂಬರ್ ಪ್ಲೇಟ್ ನೋಡಿ ಇಲ್ಲಿ ಹೆಂಗಾಗೈತಿ, ಮುದ್ದಿ ಮಾಡಿರಿ.
ಅದ ನಂಬರ್ ಪ್ಲೇಟ್ ಹೊಸ್ದಾಗಿ ಬರಾಕತ್ತಾವ್ರಿ ಅವು, ಮುದ್ದಿ ನಂಬರ್ ಪ್ಲೇಟ್ ಹಿಂಗ ಸೊಟ್ಟ ಇದ್ದಿದ್ದು. ಮೊದಲ ಚೌಕ್ ಇದ್ದಿಲ್ರಿ, ಹಿಂಗ್ ಹಿಂಗ್ ಬರತ್ತಾವ್ರಿ ಹಿಂಗ್.
ಹಂಗ ಇಂಥ ನಂಬರ್ ಪ್ಲೇಟ್ ನಿಮ್ ಗಾಡಿಗೆ ನೋಡಿದ್ ನೋಡ್ರಿ ನಾವಣ್ಣ.
ಹಾ ಮತ್ತೆ ನನ್ನ ಗಾಡಿಗೆ ನೋಡ್ತೀರಿ ಹೊಸ ನಂಬರ್ ಪ್ಲೇಟ್ ರೀ ಅವ. ಇಂಥ ನಂಬರ್ ಪ್ಲೇಟ್ ಹುಡುಕ್ಬೇಕಂದ್ರ ಹತ್ತು ಹದಿನೈದು ಅಂಗಡ್ಯಾಗ ಹುಡ್ಕೇನ್ರಿ ನಾ, ಆಮೇಲೆ ಒಂದ್ ಅಂಗಡ್ಯಾಗ ಸಿಕ್ಕೈತ್ರಿ ಅದು.
ಹೌದ್ರಿ?
ಇದು ಹಾರನ್ ನೋಡತ್ತೀರಿ ನೀವು ಇದನ್ನ?
ಹಾ ರೀ.
Quality number one quality horn ಅದಾವ್ರಿ. ಮೂರ್ ಸಾವಿರ ರೂಪಾಯಿ ಜೋಡ್ರಿ, ಅಲ್ಲೊಂದ ಇಲ್ಲೊಂದ.
ಹೌದ್ರಿ? ಹೌದ್ರಿ?
ಹಾರನ್ ಹೊಡೆದ್ರ ಸಾಕ್ರಿ, ಪಾ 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 ಅಂತಾವ್ರಿ. ಮಾರ್ಕೆಟ್ನ್ಯಾಗ ಎಲ್ಲಾರು ಹುಡುಗಿಯಾರ ನಮಗ ನೋಡ್ತಾರ ನೋಡ್ರಿ.
ಅದು ನೋಡುದ್ ಬಿಡ್ರಿ ಅನ್ನಾರ. ಇಲ್ಲಿ ನೋಡ್ರಿ ಶೀಟ್ ಹರಿದ್ ಹನ್ನೆರಡು ಆಗೈತದ. ಭಾಳ ಕೆಲಸ ಐತಿ ಗಾಡ್ಯಾಗ.
ಶೀಟ್ ಮಾಡಿ ಕಸದ್ ಬುಟ್ಟಿ ಮಾಡಿ ಅಣ್ಣ. ಹಿಂದಿಂದು ಶೀಟು ಹರಿದೈತಿ, ಮುಂದಿನ ಶೀಟ್ನು ಹರಿದೈತಿ. ಈ ಏನಿದು
ಅಲ್ರಿ ನೀವು ಭಾಳ ಕೆಲಸ ಐತೆ ಅನ್ನತ್ತೀರಿ ಗಾಡಿ ಒಳಗೆ. ನನಗೆ ಇದು ಹೇಳ್ರಿ, ನೀವು ನೀವು ಹೊಸ ಆಟೋ ತಗೊಳಕ್ ಬಂದಿರೋ ಏನು ಸೆಕೆಂಡ್ ಹ್ಯಾಂಡ್ ಆಟೋ ತಗೊಳಕ್ ಬಂದಿರಿ ಅದ ಹೇಳ್ರಿ ನನಗೆ.
ಹೊಸ ತಗೊಂಡ್ರ ಅಷ್ಟ, ಸೆಕೆಂಡ್ ಹ್ಯಾಂಡ್ ತಗೊಂಡ್ರ ಅಷ್ಟ ರೀ. ಎಲ್ಲಾ ಸುದ್ದಿ ಇದ್ರ ತಗೋತಾರ್ರಿ ಜನ. ರೊಕ್ಕ ಕೊಡಾಕತ್ತೇವ್ರಿ ಅಣ್ಣ, ಹಂಗ ತಗೊಳಕತ್ತಿಲ್ಲ.
ಅದೆಲ್ಲ ಬಿಡ್ರಿ, ಎಲ್ಲಾರು ನೋಡೇ ತಗೋತಾರ, ನೀವು ನೋಡೇ ತಗೋರಿ. ನಾ ಏನ್ ನೋಡಿ ತಗೋಬೇಡ ಅಂತ ಹೇಳಾಕತ್ತಿಲ್ಲ ನಿಮಗ. ಎಲ್ಲ ನೋಡಿದ್ರಿಲ್ಲೋ, ಗಾಡಿ ಬೇಕೋ ಬೇಡ ಅಟ್ಟೆ ಹೇಳ್ರಿ, ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ ನನಗೆ. ನಾ ಕೊಡವಲ್ಲಿ ನನ್ ಗಾಡಿ, ನನ್ನ ಕಡೆ ರೊಕ್ಕ ಭಾಳ ಐತಿ, ಆದ್ರೂ ಇದನ್ನ ಮಾರಿ ನಾನು ಅಶೋಕ್ ಲೇಲ್ಯಾಂಡ್ ತಗೋಬೇಕಂತೇಳಿ ಆಸೆ ಐತಿ, ಅದಕ್ಕೆ ಮಾರಾತೇನೆ. ಇಲ್ಲಾಂದ್ರೆ ಮನಿ ಮುಂದೆ ನಿಂದಿರ್ತೇನ್ರಿ ನಾ ಇದನ್ನ ಗಾಡಿ ಹಂಗ ಖಾಲಿ ಪುಕ್ಷಟ್ಟಿ ಒಳಗೆ.
ಅಣ್ಣ? ಏ ಅಣ್ಣ, ಬಿಸಲ್ ನೋಡಿದ್ರ ಮುಕ್ಕಳ ರಂಗೈತಿ. ಒಳಗ್ ಬಾ, ಒಳಗ್ ಕುಂತ್ ಮಾತಾಡೋಣ.
ಬರ್ರಿ ಇಲ್ಲಿ ಒಳಗೆ ಕುಂದ್ರು ಬರ್ರಿ ಇಲ್ಲಿ.
ಅಲ್ಲೇ ಕುಂತ ರೇಟ್ ಮಾತಾಡೋಣಂತ. ಸರಿ ಒಳಗ
ಸರಿ ಸರಿ.
ಏನ್ ಹೇಳಿರಿ ಗಾಡಿ ರೇಟ?
ಗಾಡಿ ರೇಟ ಗಾಡಿ ರೇಟ್ ನೋಡ್ರಿ, ಒಂದ ಸಲ ಹೇಳ್ತೇನೆ, ಹತ್ತು ಸಲ ನೀವು ಅಟ್ಟಕ್ಕೆ ಕೊಡ್ರಿ ಇಟ್ಟಕ್ಕೆ ಕೊಡ್ರಿ, ಚಂಚಗಾಡಿ ಹಿಡೀರಿ ಪಂಚಗಾಡಿ ಹಿಡೀರಿ ಅಂತೇಳಿ ಎಲ್ಲ ಹೇಳಕ್ ಹೋಗ್ಬೇಡ್ರಿ ನನಗೆ.
ಹ್ಮ್
ಚಂಚಗಾರ ಪಂಚಕಾಡ ಕುಂಚಕಾಡ ಇದೇನು ಹಿಡಿಯುದಿಲ್ಲ ನಾ. ಬರೇ ಒಂದ ರೇಟ್ ಹೇಳ್ತೇನೆ ಕೇಳ್ರಿ.
ಹಾ ಹೇಳಣ್ಣ.
ಹೇಳ್ರಿ.
ಸುದ್ದ ನೋಡ್ರಿ, ಎಂಬತ್ತೈದು ಸಾವಿರ ರೂಪಾಯಿ ಕೊಡ್ತೇನೆ ನೋಡ್ರಿ.
ಎಂಬತ್ತೈದು ಅಂತೋಪ. ಇದಕ್ಕಿಂತ ಚಲೋ ಗಾಡಿ ಕೊಡಸ್ತೇನ್ರಿ ನಾವಂಗ. ಅರವತ್ ಸಾವಿರಕ್ಕೆ ಎಂತ ಗಾಡಿ ಬಿಟ್ಟು ಬಂದೇವಂದ್ರಿ, ಭಾಳ ಚಲೋ ಗಾಡಿ ಬಿಟ್ಟು ಬಂದೇವಿ.
ಹ್ಞೂ ಅರವತ್ತು ಸಾವಿರ ರೂಪಾಯ್ಕ
ತಡಿಯುವ ತಡಿಯುವ ಅಣ್ಣ,
ಹ್ಮ್
ಅಲ್ಲೇ ತಗೋಬೇಕಿಲ್ರಿ, ಮತ್ತೆ ನೀವು ಇಲ್ಲೇ ಅದಕ್ಕೆ ಬಂದ್ರಿ?
ಒಂದ್ ಮಾತು ಹೇಳಿ, ನಂದೊಂದು ಕೇಳ.
ಹ್ಞೂ ಅರವತ್ತು
ಒಂದ್ ಅರವತ್ತು ಸಾವಿರ ರೂಪಾಯಿ ಕೊಡ್ತೇವೆ. ಹಾ, ಫೈನಲ್ ರೇಟ್ ನಮ್ದು.
ಯಾರು ಕೊಡ್ತಾರ್ರಿ ಅರವತ್ತು ಸಾವಿರ ರೂಪಾಯಿ ಗಾಡಿ? ಇಂಥ ಗಾಡಿ ನಿಮಗೆ ಸಿಗುದಲ್ಲ ಅರವತ್ತು ಸಾವಿರ ರೂಪಾಯಿಗೆ.
ಅಲ್ಲಣ್ಣ, ಶೀಟ್ ನೋಡಿದ್ರ ಹರ್ಕ ಪರ್ಕ ಅದಾವ ಇವ.
ಅಲ್ರಿ, ಎರಡ್ ಸಾವಿರ ರೂಪಾಯಿ ಕೊಟ್ಟು ಹಾಕಿದ್ರ ಹಾಕೈತಿ, ಅರ್ಕ ಪರ್ಕ ಚಿರ್ಕ ಚಿರ್ಕ ಅನ್ಕೊಂತ. ಇಲ್ಲ ಹೇಳ್ರಿ, ಇಲ್ಲಿ ಆಗುದಿಲ್ಲ.
ಅಲ್ಲೋ ಎರಡ್ ಸಾವಿರ ರೂಪಾಯಿ.
ನೀವು ನಾ ಒಂದ ನಾ ಮೊದ್ಲ ಹೇಳೇನ್ ನಿಮಗ, ರೇಟ ಕಡಿಮೆ ಮಾಡುದಿಲ್ಲ ಅಂತ ಹೇಳೇನಿ.
ಏ ನಡಿಯುವ ಮರ.
ಎಂಬತ್ತೈದು ಸಾವಿರ ರೂಪಾಯಿ ಸುದ್ದ ಐತಿ, ಬೇಕಂದ್ರ ತಗೋರಿ, ಬ್ಯಾಡ ಅಂದ್ರ ತಗೋರಿ.
ನಡಿ ನಡಿ.
ಹಾ ನಡಿಯುವ ಮರ, ಇಳಿ.
ಏ ಮರ ಹೋಗ ನಡಿ.
ನಡಿ ನಡಿ ನಡಿ, ಹೋಗೋ ನಡಿ.
ತಡ್ರಿ ತಡ್ರಿ, ಒಂದ ಮಾತ್ ಕೇಳ್ರಿ ಇಲ್ಲಿ, ಫೈನಲ್ ಫೈನಲ್ ರೇಟ್ ಹೇಳ್ತೇನೆ ಕೇಳ್ರಿ ಇಲ್ಲಿ.
ನೀವು ಭಾಳ ಮಾಡತ್ತಾರ ನೀವು. ಏ
ಫೈನಲ್ ನಮಗೂ ಬೇಡ ನಿಮಗೂ ಬೇಡ, ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ರಿ. ಇದಕ್ಕಿಂತ ತಳಗ ಒಂದ್ ರೂಪಾಯಿ ಒಂದ್ ರೂಪಾಯಿ ಕಡಿಮೆ ಮಾಡೋದಿಲ್ಲ ನೋಡ್ರಿ ನಾ.
ಆಗುದಿಲ್ರಿಪ್ಪ, ನಾವು ಬರಬ್ಬರಿ ಕಟಾನ್ ಕಟ್ಟಿ
ಎಲ್ ಬಿಡ್ರಿ, ಆಗುದಿಲ್ಲ ಬಿಡ್ರಿ.
ಆಗೋದಿಲ್ಲ ಬಿಡ್ರಿ.
ಅರವತ್ತೆರಡು ಕೊಡೋ ಮಾರಾಯ.
ಇಲ್ಲ, ಆಗೋದಿಲ್ಲ ಬಿಡ್ರಿ ನೀವು.
ಅರವತ್ತೆರಡ ತಡಿ, ಒಂದ್ ಸಾವಿರ ರೂಪಾಯಿ ಕಟಾನ್ ಕಟ್ಟಿ ರೊಕ್ಕ ತಗೊಂಡು ಬಂದೇವ್ ನಾವು.
ಹ್ಮ್ ಸಾವಿರ ರೂಪಾಯಿ ತಕೊಂಡ್ ಕೊಡೋದ್ರಾಗ ಅಣ್ಣ.
ಏನು ಅರವತ್ತ್ಮೂರು
ಬಾಳ ಕಿರಿಕಿರಿ ಮಾಡಕ್ ಹೋಗ್ಬೇಡ, ಲಕ್ಷ್ಮಿ ಇದ ಮುಟ್ಟಿ ಹೇಳ್ತೇನೆ, ತಗೊಂಡ್ ಹೋಗಿ ಕಿರಿಕಿರಿ ಮಾಡಕ್ ಹೋಗ್ಬೇಡ. ಏನ ಅರವತ್ತೆರಡು ಸಾವಿರ ರೂಪಾಯಿ ಅದಾವ, ಬರೋಬ್ಬರಿ ಐತ್ ತಗೋ.
ಎಷ್ಟು ಅದಾವ ರೀ? ಏ, ಇನ್ನೊಂದು ಸಾವಿರ ರೂಪಾಯಿ ಕೊಡ್ರಿ.
ಏ ಗಾಡಿ ಹೊಡಿಲೇ. ಏ.